ಎಣ್ಣೆ ಸಿಗೆಕಾಯಿ ಅಂತಿದ್ದ ಗಿಲ್ಲಿ ಅಶ್ವಿನಿ ಗೌಡ ಅವರನ್ನ ಒಂದು ಮಾಡೋಕೆ 5 ಜನ ಬರಬೇಕಾಯ್ತು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಕಳೆದ 2-3 ದಿನಗಳಿಂದ ಅತಿಥಿಗಳ ಮಧ್ಯೆ ಸಿಲುಕೊಂಡು ಮಾತಾಡೋಕ್ಕಾಗದೆ ಸುಮ್ನಿರೋಕ್ಕೂ ಆಗದೆ ಗಿಲ್ಲಿ ನಟ ಒದ್ದಾಡ್ತಾ ಇದ್ರು. ಕೊನೆಗೂ ಬಿಬಿ ಪ್ಯಾಲೇಸ್ ಟಾಸ್ಕ್ಗೆ ಬ್ರೇಕ್ ಬಿದ್ದಿದೆ. ಅತಿಥಿಗಳು ತಮ್ಮಿಂದ ಆದ ಕೆಲ ತಪ್ಪುಗಳ ಬಗ್ಗೆ ಮನವರಿಕೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಗಿಲ್ಲಿ ಕೂಡ ತಮ್ಮಿಂದ ತಪ್ಪಾಗಿದೆ ಅಂತ ಅದಕ್ಕೆ ಕ್ಷಮೆ ಕೂಡ ಕೇಳಿದ್ದಾರೆ. ಆದ್ರೆ ಟಾಸ್ಕ್ ನೆಪದಲ್ಲಿ ಅತಿಥಿಗಳು ಗಿಲ್ಲಿಯನ್ನ ನಡೆಸ್ಕೊಂಡಂತಹ ರೀತಿ ವೀಕ್ಷಕರಿಗಷ್ಟೇ ಅಲ್ಲ, ಕೆಲ ಸ್ಪರ್ಧಿಗಳಿಗೂ ಇಷ್ಟ ಆಗ್ಲಿಲ್ಲ. ಈ ಬಗ್ಗೆ ಈಗ ಅಶ್ವಿನಿ ಗೌಡ ಅತಿಥಿಗಳ ಮುಂದೆ ಹೇಳ್ಕೊಂಡಿದ್ದಾರೆ. Bigg Boss Kannada season 12 ಕಾರ್ಯಕ್ರಮದಲ್ಲಿ ಅತಿಥಿಗಳ ಗದ್ದಲದಿಂದಾಗಿ ಗಿಲ್ಲಿ ನಟ ಮತ್ತೆ ಅಶ್ವಿನಿ ಗೌಡ ಅನಿರೀಕ್ಷಿತವಾಗಿ ಒಂದಾಗಿದ್ದಾರೆ. ಸದಾ ಕಿತ್ತಾಡ್ತಾ ಇದ್ದಂತಹ ಇವರಿಬ್ಬರ ನಡುವೆ ಅತಿಥಿಗಳ ವರ್ತನೆ ಹೊಸ ಗೆಳೆತನಕ್ಕೆ ನಾಂದಿ ಹಾಡಿದೆ. ಅತಿಥಿಗಳಿಂದ ಗಿಲ್ಲಿ ಹಾಗೇನೆ ಅಶ್ವಿನಿ ಗೌಡ ಮಧ್ಯೆ ಗೆಳೆತನ ಮೂಡ್ತು ಅನ್ನೋದನ್ನ ಸ್ವತಃ ಅಶ್ವಿನಿ ಗೌಡ ಅವರೇ ಹೇಳ್ಕೊಂಡಿರುವಂತದ್ದು. ಬಿಬಿ ಪ್ಯಾಲೇಸ್ ಟಾಸ್ಕ್ ಮುಗಿದ ಬಳಿಕ ಮಾಜಿ ಸ್ಪರ್ಧಿಗಳ ಜೊತೆ ಮಾತನಾಡುವಾಗ ಗಿಲ್ಲಿ, ನೋಡು, ನನ್ನ ಮತ್ತೆ ನಿನ್ನ ಒಂದ್ ಮಾಡೋಕೆ 5 ಜನ ಬರ್ಬೇಕಾಯ್ತು, ಆದ್ರೂ ನೀವೆಲ್ರೂ ಗಿಲ್ಲಿ ನಟನನ್ನ ಬೈತಾ ಇದ್ದಾಗ ತಡ್ಕೊಳಕ್ಕಾಗ್ಲಿಲ್ಲ, ತುಂಬಾ ನೋವಾಯ್ತು ಅಂತ ಗೆಸ್ಟ್ಗಳ ಮುಂದೆ ಅಶ್ವಿನಿ ಗೌಡ ಹೇಳ್ಕೊಂಡಿದ್ದಾರೆ. ಅಂದ್ಹಾಗೆ ಅತಿಥಿಗಳು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ತಿದ್ದಾಗ್ಲೂ ಕೂಡ ನೀನ್ ಹೋಗ್ಬೇಡ, ನಿನ್ಗೇನಾದ್ರೂ ಮಾತಾಡ್ಬೇಕು ಅಂತ ಅನ್ಸಿದ್ರೆ ನನಗ್ ಹೇಳು, ನಾನ್ ಮಾತಾಡ್ತೀನಿ, ಇವತ್ತಾದ್ರೂ ನನ್ ಮಾತ್ ಕೇಳು ಅಂತ ಗಿಲ್ಲಿಗೆ ಅಶ್ವಿನಿ ಗೌಡ ಬೆಂಬಲವನ್ನ ನೀಡಿ ಗಿಲ್ಲಿಯನ್ನ ಸಮಾಧಾನ ಮಾಡಿದ್ರು. ಈ ಘಟನೆಯಿಂದ ಅಶ್ವಿನಿ ಗೌಡ ಬಗ್ಗೆ ವೀಕ್ಷಕರು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ಅಶ್ವಿನಿ ಗೌಡ ಬದಲಾವಣೆಗೆ ಫ್ಯಾನ್ಸ್ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇವರಿಬ್ಬರ ಈ ಗೆಳೆತನ ಹೀಗೆ ಮುಂದುವರಿಲಿ ಅನ್ನೋದು ವೀಕ್ಷಕರ ಆಶಯ ಆಗಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.